ಆರು.
ಆರು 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 ಗಂಡಾಯ್ತು.
ಜೊತೆ ವಿಡಿಯೋ ಮಾಡ್ತಾ ಇರ್ತೀನಿ.
ಒಂದು,
ಅಣ್ಣ ಆಯ್ತು.
ಒಂದೆರಡು, ಮೂರು, ನಾಲ್ಕು, ಐದು, ಆರು,
ತಂದ
ಆರು ಬೆತ್ತ ಇನ್ನ ಆಟ ನಂದೆ.
ಓಯ್, ಹಿಂದಕ್ ನಡಿ. ಏನ್ ಇದ್ರ ಮೇಲೆ ಬರ್ತೀರ?
ಅಮ್ಮಿ
ಒಂದೇ.
ನಂದು.
ಒಂದು ಕೋಡಿ ಅಲ್ಲಿ ಅಲ್ಲಿ ಹೊಡಿ.
ಬೇಕಾಗಿಲ್ಲ ಮುಟ್ಟಿದ ಕೈ ನಿನ್ಗೇನಕ್ಕೆ?
ಮುಟ್ಟಿದ ಕೈ ಅಂತ ಏನ್ ಮುಟ್ಟಿದ್ರೆ
ಅಷ್ಟೇ ಅಷ್ಟೇ.
ಮುಟ್ಟಿಕಾಯಿ ಅಷ್ಟೇ, ಮುಟ್ಟಿಕಾಯಿ ಮುಟ್ಟಿಕಾಯಿ.
ಎಲ್ಲೈತೆ ಒಂದು ಕೊಡೆ ಐತೆ.
ಇಲ್ಲಿ ಒಂದಕ್ಕೆ ಇಲ್ಲಿ ಹೊಡಿಬೋದಿತ್ತು.
ಅಲ್ಲಿ ಅಷ್ಟೊಂದಿಲ್ಲ.
ಹ್ಮ್, ಅವೆಲ್ಲ ನೋಡ್ಕೊಳ ಬಹು.
ಅವಳು ಅವಳು ಅವಳು.
ಏ, ಅವೆಲ್ಲ ಹೊಡೆದಾಕ್ಬೇಕು, ಯಾವುದು ಬಿಡಬಾರ್ದು.
ಎರಡು
ಒಂದೆರಡು.
ಅದೇ ಹೊಡೆಯುವಾಗೆ ಆಟ, ಹೊಡೆದ್ರೇನೆ ಆಟ ಚೆನ್ನಾಗಿರೋದು.
ಆರು ಬಂತು ನೋಡ್ರಿ. ಒಂದೆರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು
ಇಲ್ಲಿ ಕಡೆ
ಹಾ,
ಆರು.
ಇದು ನೀ ಇಕ್ಕಿದೀನಿ ಬಿಡು.
ಹೊಡಿ ಹೊಡಿ ಇವಾಗ.
ಇಲ್ಲ ಇಲ್ಲ, ಬೇಡ, ಇಕ್ತೀನಿ. ಏನ ನಾವು ಯಾವ ಇಲ್ವಾ? ಒಂದೆರಡು ಮೂರು ನಾಲ್ಕು ಐದು ಆರು. ಹಿಂಗೆ ನಾವು
ಓಯ್, ಹಿಂದಕ್ ನಡಿ.
ಆರು.
ಆರ ಆರು ಹಾಕು.
ಹತ್ ಕಡೆ ಹಾಕು. ಇಕ್ಕದಾಯ್ತು ನಾನು.
ಎಷ್ಟು?
ನಾಲ್ಕು.
ಅಲ್ಲಿಗೆ ಎಳ್ದು ಬಿಟ್ರೆ ಆರು ಬಂದ್ಬಿಡ್ತು. ಅದೆಲ್ಲ ಬಂತು ಆರು
ಒಂದು, ಎರಡು, ಮೂರು.
ನಾಲ್ಕು ಐದು ಆರು.
ಏ, ನಾಲ್ಕಿದು ಆಡ್ರಿ.
ಹಂಗೆ.
ಇನ್ನೂ ಐದು ಹತ್ತು ಹೇಳ್ತೀನಿ. ಆಡಿ. ಎರಡು ಬಾ.
ಅಯ್ಯೋ, ಇಲ್ಲಿ ಹಾಕಮ್ಮ ಹತ್ರ ಯಾಕೆ?
ಎರಡು, ಒಂದೆರಡು,
ಮೂರು.
ಯಪ್ಪ.
ಒಂದೆರಡು.
ಅವಳು ಹೊಡಿಯಲ್ಲ ಇವಳನ್ನ.
ಏನು ಇವಾಗ
ಏನ್ ನಿನ್ ಪ್ರಾಬ್ಲಮ್ ಏನ್ ಇವಾಗ?
ಎರಡು.
ಹ್ಮ್ ಏನು?
ಎರಡು ಇಕ್ರಿ.
ಇಕ್ಕ ಗಂಟ ಸುಮ್ಮನೆ ಕುತ್ಕೊ.
ಆಡು ಆಡೆ.
ಮುಂದಕ್ ಬಾ ಸಿರಿ ಒಂಚೂರು.
ಮೂರು.
ನೀನ್ ಇದ್ರ ಮೇಲೆ ಕುತ್ಕೊಂಡ್ಬೇಕು.
ಎರಡು, ಮೂರು.
ಅಯ್ಯೋ, ಇದೆಲ್ಲ ಪ್ಯಾರಗಾನ್ ಇದು.
ಮೂರು ಇಲ್ಲಿಗ್ ಬರ್ಬೇಕು, ಇಲ್ಲಿಗೋಗಿ ಇಕ್ಕಾಳೆ.
ಪ್ಯಾರಗಾನ್ ಪ್ಯಾರಗಾನ್ ಅಂದ್ರೆ ಏನು ಹೇಳು?
ಆಡಕ ಎಷ್ಟು?
ಹೇಳ್ತೀನಿ.
ನಾಲ್ಕು.
ಜಪ್ಲಿ ಕಂಪ್ನಿ.
ನಾಲ್ಕೆ.
ಹಾ,
ಒಂದೆರಡು ಮೂರು. ಅಯ್ಯೋ, ಮೂರು ಏಕ.
ಎಷ್ಟು?
ನಾಲ್ಕು ನಾಲ್ಕು.
ನಾಲ್ಕು.
ನಾಲ್ಕು. ಒಂದೆರಡು, ಮೂರು.
ನಾಲ್ಕು. ಒಂದೆರಡು ಮೂರು ನಾಲ್ಕು ಬೇಡ. ಒಂದೆರಡು ಮೂರು ನಾಲ್ಕು.
ಅವೆರಡು ಒಂದೇ ತವಲ್ಲ ಕಾಯಿ,
ಎಲ್ಲಪ್ಪ ಇವ
ಒಂದೇ ಮನೆಗೆ ಅವೆರಡು ಅವು.
ಆವ ಅವ ಹಂಗೆ ಆಟ ಹೇಳು.
ಅದು ಅಲ್ಲಿ ಇದು.
ಆಂಟಿ, ಚೀಸ್ ಮಾಡ್ರಿ.
ಇವಳಿಗೆ ನಾಳೆ ನಿದ್ದೆ ಬಂದಿರಂಗದಲ್ಲ.
ಚೀಸ್ ಮಾಡ್ರಿ. ವಿಡಿಯೋ ಮಾಡ್ತಾ ಇದ್ದೆ.
ನಿದ್ದೆ.
ಚೆನ್ನಾಗೈತಲ್ಲ?
ಪ್ರಶಾಂತವಾದ ಜಾಗ.
ಹ್ಮ್.
ನಾನು ಹೇಳಿದ್ಕೆ ಬಳೆ ಹಾಕೊಂಡೆ, ಇಲ್ಲಾಂದ್ರೆ ಏನು ಹಂಗೆ ಬರ್ತಿದ್ದೆ.
ಇದು ಮಾಡ್ರೆ ಏ ಮಾಡ್ರೆ. ಅಮ್ಮ ಇಲ್ಲ.
ಅಲ್ಲೇ ಯಾರಿಗೋ ಕೊಡಕ್ ಹೋಗಿದ್ದೆ.
ಹೆಗಲ ಮೇಲೆ ಹಾಕಿ ಒಂದು ಒಂದು ಎಳೆ ಓ ಸಾಕು ಹಾಂ ಇಡೋದು. ಅಮ್ಮ, ಕ್ಲೀನಾಗಿ ಹಾಕೋದು, ಹಿಂಗೆ ಹಿಂಗೆ ಹಾಕದ ನಾವು ಬೌಲ್ ಹಾಕ್ತೀವಲ್ಲ ಹಂಗೆ ಹಾಕದ.
ಹಂಗಾಗಲ್ಲ, ಹಂಗೆ
ತಿರ್ಸದನ್ನ ತಿರ್ಸ್. ಹಂಗೆ ಹಂಗೆ. ಹಾಂ,
ಈಗ
ಸ್ವಲ್ಪ ಇನ್ನೊಂದು ಕೆಳಗೆ ಬಿಟ್ಟು ಮುಂದಕ್ಕೆ
ಯಾವ ರೆಡಿಗೆ
ಎಳ್ಕಂತಾರೆ ಬಿಡು, ಎಳ್ಕಂತಾರೆ.
ಅಲ್ಲಿ ಒಂದು ತಟ್ಟೆ ಮುಟ್ಬಿಡಿ ಹಂಗೆ.
ನೀನು ಇಟ್ಕೊಳಪ್ಪ.
ಹಂಗೆ ನೋಡಿ, ಈ ಕಡೆ ನೋಡಿ.
ಇರು ಇರು, ಎಲ್ಲ ಹಾಕ.
ಅದನ್ನ ಹಾಕ್ಬೇಕಾದ್ರೆ ನೋಡಿ
ನೆರಳು ಬೀಳ್ತದೆ ಅದು.
ನೋಡಿ ನೋಡಿ.
ಈ ಕೈಲಿ ಹಿಂಗೆ ಹಿಡ್ಕೊಂಡು ನೋಡು.
ಅಮ್ಮ, ನೀವು ಸ್ವಲ್ಪ ಈ ಕಡೆಗೆ ಬಾರ್ದು. ಅಲ್ಲ, ನೆರಳು ಬೀಳ್ತದೆ ಸ್ವಲ್ಪ.
ಇಡಕ್ಕ ಅಲ್ಲಿ.
ಸರಿ ಬಿಡು, ಇಲ್ಲೇ ಐತೆ.
ಅಷ್ಟೇ.
ಹಾಂ, ಬರ್ರಿ, ನಿಮ್ಮ ಕಡೆ ಎಲ್ಲ ಬಂದ್ಬಿಡ್ರಿ.
ಮಾಡ್ರಪ್ಪ ನಿಮ್ ಕಡೆ ಬಂದ್ಬಿಡ್ರಿ. ಆಮೇಲೆ ಲತಕ್ಕ, ರತ್ನಕ್ಕ ಎಲ್ಲ ಮಾಡ್ರಿ. ವಾ ಬಾರ ಇಲ್ಲಿ ದೀಪು, ಬೈಲಿ ಕಡೆಗೆ.
ನೀವು ಮದುವೆ ಮಾಡ್ರಿ.
ಆಯ್ತು ಮತ್ತೆ ನಾನು ಇದ್ದೀನಿ.
ಜ್ಯೋತಕೈತೆ.
ತಾಯಿ ಕೈ ಕೊಡ್ರಿ, ಶಾಸ್ತ್ರ ಮಾಡಿ.
ನೋಡಿ ಫ್ರೆಂಡ್ಸ್, ಸಾಂಬಾರು ಇವತ್ತು ಸಾಂಬಾರು ಮಾಡಿದ್ದೀನಿ. ಟೊಮಟ ಏನೂ ಹಾಕಿಲ್ಲ, ಸಾಂಬಾರು ಈರುಳ್ಳಿ ಸಾಂಬಾರು. ಆಮೇಲೆ ಅದಕ್ಕೆ ಮೊಟ್ಟೆ ಬೇಯಿಸಿ ಹಾಕಿದ್ದೀನಿ. ಆಮೇಲೆ ಹಳಸಿನ ಬೀಜ ಹಾಕಿದ್ದೀನಿ ನೋಡಿ. ಟೊಮೊಟೊ ಹಾಕಿಲ್ಲ, ಏನಿಲ್ಲ, ಹಂಗೆ ಸಾಂಬಾರು ಮಾಡಿದ್ದೀನಿ. ಮಸಾಲೆ ಪುಡಿ ಹಾಕಿಲ್ಲ. ಇವತ್ತು ಎಲ್ಲ ಹುರಿದ್ಬಿಟ್ಟು ರುಬ್ಬಿ ಮಾಡಿದ್ದೀನಿ. ಸಖತ್ತಾಗೈತೆ ಸಾಂಬಾರು. ಆನಿಯನ್ ಸಾಂಬಾರು, ಸಾಂಬಾರು ಈರುಳ್ಳಿ ಸಾಂಬಾರು. ಹಾಂ, ಮೊಸರು ಕೊಡು ಇಲ್ಲಿಕ್ಕು. ಒಂದು ಟೊಮಟೊ ಗೊಜ್ಜಲ್ಲಿ ತಿಂತಾ ಇದ್ದಾನೆ. ರಾತ್ರಿ ಈತ ಮಾಡಿದ್ದು ಟೊಮೊಟೊ ಗೊಜ್ಜು, ಫೇಮಸ್ ಸ್ಟಾರ್ ಟೊಮಟೊ ಗೊಜ್ಜು ಮಾಡಿದ್ದಾಳಲ್ಲ, ಅದನ್ನು ತಿಂತಾ ಇದ್ದಾನೆ ಅಲ್ವಾ ಚಿಂಟ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಒಣಗಾಕಿದ್ದೀನಿ, ಇನ್ನೂ ಒಂದು ಲೋಡ್ ಹಾಕಿದ್ದೀನಿ, ಅದು ಬೆಳಿಗ್ಗೆ ಒಣಗಾಕಬೇಕು. ಮಿಷಿನಲ್ಲೇ ಇದೆ ಫ್ರೆಂಡ್ಸ್. ಇವಾಗ ಊಟ ಮಾಡ್ತಾಯಿದ್ದೀವಿ ಟಿ ವಿ ನೋಡಿಕೊಂಡು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇವಾಗ ಏಳು ಕಾಲು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಇವತ್ತು ನಾನು. ಬೆಳಗ್ಗೆ ಹಾರ್ಲಿಕ್ಸ್ ಕುಡ್ದಿದ್ದು, ಇವಾಗ ಸಾಯಂಕಾಲ ಏಳು ಕಾಲ್ಗೆ ಇವಾಗ ಊಟ ಮಾಡ್ತಾಯಿದ್ದೀನಿ. ಯಾಕೆ ಕುಗ್ತಾ ಇದೆಯಾ?
ಬರ್ಲಿಲ್ಲ ಚೋಟಲ್ಲ.
ಅನ್ ಸಾರು ಬೇಡವಾ?
ಸಾರು ಸಾಕು, ತುಪ್ಪದಲ್ಲೆಲ್ಲ ತಿಂದಾಯ್ತು.
ಸಾಂಬಾರು ಮಾತ್ರ ಸಖತ್ತಾಗೈತೆ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೇಗ ಬೇಗ ಮಾಡಿದೆ ನಾನು. ಸಾಂಬಾರು ಈರುಳ್ಳಿ ತರಿಸಿದ್ದೆ ಬ್ಲಿಂಕಿಟ್ಟಲ್ಲಿ, ಅದ್ರದ್ದು ಸಾಂಬಾರು ಧನಿಯಾ ಮೆಣಸಿನ್ಕಾಯಿ ಎಲ್ಲ ಹುರಿದು ರುಬ್ಬಿ ಹಾಕಿ ಮಾಡಿದ್ದೀನಿ. ಟೊಮೊಟೊ ಹಾಕಿಲ್ಲ, ಟೊಮೊಟೊ ಬದಲು ಹುಣ್ಸೆಹಣ್ಣು ಹಾಕಿದ್ದೀನಿ. ಸಖತ್ತಾಗಿತ್ತು ಸಾಂಬಾರು. ಇವಾಗ ಎಲ್ಲ ಊಟ ಮಾಡಿ ಪಿಕ್ಚರ್ ನೋಡಬೇಕು. ಒಂದು ಟಿ ವಿ ಆನ್ ಮಾಡಿ ಇವಾಗ ಒಂದು ಪಿಕ್ಚರ್ ನೋಡಿ ನಿಮ್ಗೆ ಆಮೇಲೆ ಸಿಗ್ತೀವಿ.